Hi guys, welcome back to our new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ನಾನು ಮಂತ್ಲಿ ಗ್ರಾಸರೀಸ್ ಲಿಸ್ಟ್ನ ರೇಷನ್ ಲೀಸ್ಟ್ ಮಾಡ್ತಾ ಇದ್ದೀನಿ. ಮಂತ್ಲಿ ಮಂತ್ಲಿ ಏನು ಗ್ರಾಸರೀಸ್ ಬೇಕಾಗುತ್ತೆ, ಅದು ನಮ್ಮನೆ ನೀಡ್ಸ್ಗೆ ಏನೇನು ಬೇಕಾಗುತ್ತೆ ಅದನ್ನು ಗ್ರಾಸರೀಸ್ ಲೀಸ್ಟ್ನ ಮಾಡ್ತಾ ಇದ್ದೀನಿ. ಇದು ಬಂದು ಸಂಡೇ ಬ್ಲಾಗ್ ಆಗಿರುತ್ತೆ. ನಾನು ಹಾಗೆ ಇವತ್ತು ಲೀಸ್ಟ್ ಮಾಡಿಬಿಟ್ಟು ನೆಕ್ಸ್ಟು ತೊಗೊಂಡು ಬಂದಮೇಲೆ ಮತ್ತೆ ಒಂದು ವೀಡಿಯೋ ಮಾಡ್ತೀನಿ, ಏನೇನು ತೊಗೊಂಡು ಬಂದಿದ್ದಾರೆ ಅಂತ. ಮಾರ್ನಿಂಗ್ ಬಂದು ನಾನು ಉಪ್ಪಿಟ್ಟು ಮಾಡಿದ್ದೆ, ಆಲ್ರೆಡಿ ಖಾಲಿ ಆಯಿತು. ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ ಸಿಂಕಲ್ಲಿ ನೋಡಿ, ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಹಾಗೆ ಕೂತ್ಕೊಂಡಿದ್ದೆ. ಟೈಮ್ ಬಂದು 11:30 ಆಗಿದೆ. ಹಾಗೆ ಕೂತ್ಕೊಂಡಿದ್ನಲ್ವ, ಈ ಮಂತಿನ ಗ್ರಾಸರೀಸ್ನ ಬರೆಯೋಣ ಅಂತ ಅಂದ್ಕೊಂಡ್ಬಿಟ್ಟು ಪೆನ್ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಬರೆದಿದ್ದೀನಿ. ಇವಾಗ ನಿಮಗೆ ತೋರಿಸ್ತೀನಿ ಏನೇನು ಗ್ರಾಸರೀಸ್ ಬರೆದಿದ್ದೀನಿ ನಾನಿವತ್ತು ಅಂತ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಿದ್ದಿದೆ ಗೊತ್ತಾ ಹೊರಗಡೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬಿದ್ದಿದೆ ಇವತ್ತು. ಸ್ವಲ್ಪ ಬಟ್ಟೆ ಇತ್ತು, ಜಾಸ್ತಿ ಏನಿರಲಿಲ್ಲ. ನಿನ್ನೆ ಎಲ್ಲ ವಾಶ್ ಮಾಡಿ ಹಾಕಿದ್ದೆ ಬಟ್ಟೆನ. ಇವತ್ತು ಒಂದು ಯೂನಿಫಾರ್ಮ್ ಇತ್ತು. ಹಾಗೆ ಬಿಸಿಲು ನೋಡಿ ಹೆಂಗೆ ಬಿಸಿಲು ಬಿದ್ದಿದೆ, ಸಖತ್ತಾಗಿ ಬಿಸಿಲು ಬಿದ್ದಿದೆ ಹೊರಗೆ ಇವತ್ತು. ಇವತ್ತು ಆ್ಯಕ್ಚುಲಿ ಸಂಡೇ, ಇದು ಬಂದು ಸಂಡೇ ಬ್ಲಾಗ್ ಆಗಿರುತ್ತೆ. ಇವತ್ತು ಏನಿಲ್ಲ ಗೈಸ್, ನಾನು ಏನೇನು ರೇಷನ್ ಬರೆದಿದ್ದೀನಿ ಈ ಮಂತ್ಗೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ಇವಾಗ ಬನ್ನಿ ನಾನು ರೇಷನ್ ಲೀಸ್ಟ್ನ ನಿಮಗೆ ತೋರಿಸ್ತೀನಿ, ಈ ಮಂತಲ್ಲಿ ಯಾವ ರೀತಿ ಬರೆದಿದ್ದೀನಿ ಅಂತ. ನಂದು monthly monthly groceries ration list change ಆಗುತ್ತೆ. ಈ ಮಂತಲ್ಲಿ ನಾನು ಈ ರೀತಿ ಲೀಸ್ಟ್ ಮಾಡಿದ್ದೀನಿ. ನಮ್ಮ ಮನೆಗೆ ಏನೇನು ಬೇಕಾಗುತ್ತೆ, ನಮ್ಮ ನೀಡ್ಸ್ಗೆ ನಾನು ತಕ್ಕಂಗೆ ಇವಾಗ ಬರೆದಿದ್ದೀನಿ ಲೀಸ್ಟ್ನ. ನಾನು ನೋಡಿ ಯಾವ ಥರ ಲೀಸ್ಟ್ ಮಾಡಿದ್ದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಅಕ್ಕಿ, ಮೇಯ್ನ್ ಅಕ್ಕಿ ಬೇಕು ಅಲ್ವಾ, ಅಕ್ಕಿ 25 kgs ಅಕ್ಕಿ, ಎಣ್ಣೆ 5 ಲೀಟರ್ಸ್ ಆಗುತ್ತೆ, ಸಾಕಾಗುತ್ತೆ. ದೀಪದ ಎಣ್ಣೆ ದೀಪ ಹಚ್ಚೋದಕ್ಕೆ, ಕಡಲೆಬೇಳೆ ಅರ್ಧ kg, ಹೆಸ್ರು ಕಾಳು ಅರ್ಧ kg, ಹೆಸ್ರು ಬೇಳೆ ಅರ್ಧ kg, ಹಾಗೆ ಕಡಲೆಕಾಳು ಅರ್ಧ kg, ಅವರೆಕಾಳು ಅರ್ಧ kg, ತೊಗರಿಬೇಳೆ 2 kg, ಶೇಂಗಾ ಅರ್ಧ kg, ಹಾಗೆ ಬೆಳಗಡ್ಲಿ ಅಂದರೆ ಕಡಲೆಪಪ್ಪು ಅಂತಾರೆ ಬೆಂಗಳೂರು ಸೈಡೆಲ್ಲ, ಅದು ಅರ್ಧ kg, ಶಾವಿಗೆ ಪ್ಯಾಕೆಟು, ಖೀರು ಮತ್ತು ಪಾಯಸ ಎಲ್ಲ ಮಾಡೋಕ್ಕೆ ಶಾವಿಗೆ ಪ್ಯಾಕೆಟು, ಸಕ್ಕರೆ 2 kg, ಬೆಲ್ಲ 1 kg, ಮತ್ತು ಒಣ ಕೊಬ್ಬರಿ 1 ಕೆಜಿ. ಒಣ ಕೊಬ್ಬರಿ ಬೆಲ್ಲ ಇನ್ನೂ ಉಳಿಯುತ್ತೆ, ಅದು ನೆಕ್ಸ್ಟ್ ಮಂತ್ಗೆ, ಒಂದೇ ಮಂತಲ್ಲಿ ಖಾಲಿ ಆಗಲ್ಲ, ಆದ್ರೂ ಒಂದು ಒಂದು ಕೆಜಿ ಅಂತ ಬರೆದಿದ್ದೀನಿ. ಕಡಲೆ ಹಿಟ್ಟು 1 ಕೆಜಿ. ಇದು 1 ಕೆಜಿ ಕಡಲೆ ಹಿಟ್ಟು ನಮ್ಮ ಮನೆಗೆ ಖಾಲಿ ಆಗಲ್ಲ, ಇನ್ನೂ ಸ್ವಲ್ಪ ಉಳಿದಿರುತ್ತೆ ನೆಕ್ಸ್ಟ್ ಮಂತ್ಗೆ. ರಾಗಿ ಹಿಟ್ಟು 1 ಕೆಜಿ. ರಾಗಿ ಹಿಟ್ಟು ಅಂದರೆ ದೋಸೆ, ರಾಗಿ ದೋಸೆ, ಹಾಗೆ ಏನಾದರೂ ರಾಗಿ ಮುದ್ದೆ ಏನು ಯಾವಾಗಾದ್ರೂ ಒಂದು ಸರಿ ಮಾಡಿದರೆ ಬೇಕಾಗುತ್ತೆ ಅಂತ 1 ಕೆಜಿ ಬರ್ದಿದ್ದೀನಿ. ಮೈದಾ ಹಿಟ್ಟು 1 ಕೆಜಿ. ಮೈದಾ ಹಿಟ್ಟು ಸಹ ಖಾಲಿ ಆಗೋದಿಲ್ಲ, ಆದ್ರೂ 1 ಕೆಜಿ ಬರೆದಿದ್ದೀನಿ, ಇನ್ನೂ ಸ್ವಲ್ಪ ಉಳಿಯುತ್ತೆ. ಚಿರೋಟಿ ರವೆ 1 ಕೆಜಿ, ಬಟಾಣಿ ಅರ್ಧ ಕೆಜಿ, ಮೆಂತ್ಯಕಾಳು 500 ಗ್ರಾಮ್ಸ್ ಬರೆದಿದ್ದೀನಿ. ಮೆಂತ್ಯಕಾಳು ರೇಟು ಕಡಿಮೆ ಇರುತ್ತೆ, ಹಾಗೆ ಮೆಂತ್ಯಕಾಳು ನಮಗೆಲ್ಲ ದೋಸೆ, ಇಡ್ಲಿ, ಪಡ್ಡು ಎಲ್ಲದಕ್ಕೂ ಬೇಕಾಗುತ್ತೆ. ಹಾಗೆ ನಾನು ಹೇರ್ ಪ್ಯಾಕ್ ಎಲ್ಲ ಹಾಕ್ಕೊಳ್ತಿರ್ತೀನಲ್ವ, ಮೆಂತ್ಯಕಾಳು ಮೇಯ್ನ್ ಬೇಕೇ ಬೇಕು ಅನಿಸುತ್ತೆ. ಅದಕ್ಕೆ ನಾನು 500 ಗ್ರಾಮ್ಸ್ ಬರೆದಿದ್ದೀನಿ. ಇದೇನು ಜಾಸ್ತಿ ರೇಟ್ ಇರಲ್ಲ, ಸೊ ಹಾಗಾಗಿ. ಇಡ್ಲಿ ರವೆ 2 ಕೆಜಿ ಬರೆದಿದ್ದೀನಿ. ಇಡ್ಲಿ ರವೆ ಎರಡು ಸತಿ ನಾವು ಒನ್ ಒನ್ ಟೈಮ್ಗೆ 1 ಕೆಜಿ ಬೇಕಾಗುತ್ತೆ ನಮ್ಮ ಮನೆಗೆ ಇಡ್ಲಿ ರವೆ. ಸೊ ಹಾಗಾಗಿ ಎರಡು ಸತಿಗೆ 2 ಕೆಜಿ ಬರೆದಿದ್ದೀನಿ. ಕಾಬೂಲ್ ಕಡಲೆ ಅರ್ಧ ಕೆಜಿ. ಅರ್ಧ ಕೆ ಜಿನೂ ಹೋಗಲ್ಲ, ಇನ್ನೂ ಉಳಿಯುತ್ತೆ ಅರ್ಧ ಕೆಜಿ. ಗೋರಾಳು ಅಂದರೆ ಹುಚ್ಚೆಳ್ಳು ಅಂತಲೂ ಅಂತಾರೆ ಬೆಂಗಳೂರು ಸೈಡು, ಅದು 250 ಗ್ರಾಮ್ಸ್ ಅಂದರೆ ಕಾಲು ಕೆಜಿ ಬರೆದಿದ್ದೀನಿ. ಜಾಮೂನ್ ಪ್ಯಾಕೆಟ್ಸು ಎರಡು ಬರೆದಿದ್ದೀನಿ. ನಮ್ಮ ಮನೆಯಲ್ಲಿ ಸ್ವೀಟ್ಸ್ ಎಲ್ಲ ತುಂಬ ಇಷ್ಟಪಡ್ತಾರೆ ತಿನ್ನೋಕ್ಕೆ, ಸೊ ಜಾಮೂನ್ ಪ್ಯಾಕೆಟು ಎರಡು ಪ್ಯಾಕೆಟ್ ಬರೆದಿದ್ದೀನಿ. ಸೋಂಪು, ಅಜ್ವಾನ ಆ್ಯಸ್ ಯೂಶ್ವಲ್ 100 100 ಗ್ರಾಮ್ಸು. ಇದು ಸೋಂಪು ನಾನು ಗ್ರೇವಿಗೆ ಹಾಗೆ ಪಲಾವ್ಗೆ ಎಲ್ಲದಕ್ಕೂ ಹಾಕ್ತಾ ಇರ್ತೀನಿ ಸೋಂಪು. ಅಜ್ವಾನ ಬಂದು ಇದು ಹಾಗೆ ತಿನ್ನೋದಕ್ಕೆ ಅಷ್ಟೇ ಇದು ಸೋಂಪು ಅಜ್ವಾನ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನಕ್ಕೆ ಅಂದರೆ ಸ್ವೀಟ್ಸ್ ಎಲ್ಲ ಜಾಸ್ತಿ ಮಾಡ್ತೀವಲ್ವ ನಮ್ಮ ಮನೆಯಲ್ಲಿ, ಹಾಗಾಗಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಬೇಕು. ಕೆಂಪು ಕಲ್ ಸಕ್ಕರೆ, ಹಾಗೆ ಕಸ್ತೂರಿ ಬೀಜ ಬ್ಲ್ಯಾಕು, ಅಂದರೆ ಅವಳಿ ಬೀಜ ಅಂತಲೂ ಅಂತಾರೆ, ಬ್ಲ್ಯಾಕ್ ಕಲರ್ ಅವಳೆ ಬೀಜ. ಇದು ಏನಕ್ಕೆ ಬರೆದಿದ್ದೀನಿ ಅಂದರೆ ಕೆಂಪು ಕಲ್ ಸಕ್ಕರೆ, ಕಸ್ತೂರಿ ಬೀಜನ ನಾನು ಡೈಲಿ ಮಾರ್ನಿಂಗು ಇದು ನಾನು ಉಡ್ಬಿಗೆ ಹಾಗೆ ನಮ್ಮ ಭಾವ ಅವ್ರಿಗೆ ಕೊಡ್ತೀನಿ ಕುಡಿಯೋದಕ್ಕೆ. ನೈಟ್ ನಾನು ಒಂದು ಗ್ಲಾಸ್ ನೀರಲ್ಲಿ ಕೆಂಪು ಕಲ್ ಸಕ್ಕರೆ, ಕಸ್ತೂರಿ ಬೀಜ ನೆನೆ ಹಾಕ್ಬಿಟ್ಟು ಮಾರ್ನಿಂಗ್ ಕೊಡ್ತೀನಿ ಅವ್ರಿಗೆ ಕುಡಿಯೋದಕ್ಕೆ. ಸೊ ಹಾಗಾಗಿ ಬರೆದಿದ್ದೀನಿ. ಬಾದಾಮ್ ಡ್ರಿಂಕು 250 ಗ್ರಾಮು. ಬಾದಾಮ್ ಡ್ರಿಂಕ್ ಏನಕ್ಕೆ ಅಂದರೆ ಟೀ ಕಾಫಿ ಏನು ಕುಡಿಯಲ್ಲ ಅಂದರೆ ಈ ಥರ ಬಾದಾಮ್ ಡ್ರಿಂಕ್ ಹಾಲಲ್ಲಿ ಹಾಕ್ಕೊಂಡು ಕುಡಿಬೋದು. ಸೊ ಅದಕ್ಕೆ 250 ಗ್ರಾಮ್ಸು. ರವೆ 1 ಕೆಜಿ ಬರೆದಿದ್ದೀನಿ, ಸಾಕು, ಇನ್ನೂ ಉಳಿಯುತ್ತೆ ಇದನ್ನು ರವೆ. ಅಗಸೆ ಬೀಜ 250 ಗ್ರಾಮ್ಸು. ಡವ್ ಸೋಪು, ಡವ್ ಶಾಂಪು, ಹಾಗೆ ಸಾಸಿವೆ, ಜೀರಿಗೆ ಆ್ಯಸ್ ಯೂಶ್ವಲ್ ಬೇಕೇ ಬೇಕು. ಊದ್ಬತ್ತಿ, ಉದ್ದಿನ ಕಡ್ಡಿ, ಧೂಪ ಹಾಗೆ ಕರ್ಪೂರ, ಕಡ್ಡಿಪಟ್ಟಣ ಇದೆಲ್ಲ ದೇವ್ರ ಮನೆಗೆ ಬೇಕು ಅಲ್ವಾ ಪೂಜೆ ಮಾಡೋದಕ್ಕೆ. ಉಪ್ಪು, ಸಣ್ಣ ಉಪ್ಪು, ದೊಡ್ಡ ಉಪ್ಪು ಒಂದೊಂದು ಪ್ಯಾಕೆಟ್ ಬರೆದಿದ್ದೀನಿ. ಹಾಗೆ ನಾನು ಈ ಮಂತಲ್ಲಿ ಇದು ಪರೋಟ 2 ಪ್ಯಾಕೆಟ್ಸು, ಮಶ್ರೂಮ್ 3 ಪ್ಯಾಕೆಟ್ಸ್ ಆ್ಯಡ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಇದು ಎಲ್ಲ ಕಿರಾಣಿ ಅಂಗಡಿಗಳಲ್ಲಿ, ಪ್ರಾವಿಷನ್ ಸ್ಟೋರ್ಸಲ್ಲೆಲ್ಲ ಸಿಗೋದಿಲ್ಲ. ನಾವಂದರೆ ಮೆಟ್ರೋ ಇಲ್ಲ ಡಿ ಮಾರ್ಟಿಗೆ ಹೋಗ್ತಾರೆ ಅಲ್ವಾ, ಡಿ ಮಾರ್ಟಲ್ಲಿ ಮೆಟ್ರೋನಲ್ಲಿ ಪರೋಟ ಪ್ಯಾಕೆಟ್ಸು ಸಿಗುತ್ತೆ, ಮಶ್ರೂಮು ಪ್ಯಾಕೆಟ್ಸ್ ಸಿಗುತ್ತೆ. ಸೊ ಹಾಗಾಗಿ ಬರೆದಿದ್ದೀನಿ. ಇದು ರೆಗ್ಯುಲರಾಗಿ ನಾನು ಯಾವ ಮಂತಲ್ಲೂ ಬರೆದಿಲ್ಲ, ಆದರೆ ಈ ಮಂತಲ್ಲಿ ಬರೆದಿದ್ದೀನಿ. ನೀವು ಬೇಕು ಅಂದರೆ ಬರ್ಕೋಬೋದು, ಇಲ್ಲಾಂದರೆ ಇದು ಆಪ್ಷನಲ್ಲು, ಬೇಡ ಅಂದರೆ ಬಿಡ್ಬೋದು. ಕೊಬ್ಬರಿ ಎಣ್ಣೆ 1 ಲೀಟರು, ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ 1 ಲೀಟರು, ಕಾಳು ಮೆಣಸು 100 ಗ್ರಾಮ್ಸು, ಇದು ಸ್ವಲ್ಪ ಉಳಿಯುತ್ತೆ ನೆಕ್ಸ್ಟ್ ಮಂತಿಗೆ. ಮತ್ತು ಒಣಮೆಣ್ಸಿನ್ಕಾಯಿ, ಏಲಕ್ಕಿ, ಚಕ್ಕೆ, ಲವಂಗ ಇದೆಲ್ಲ ಒಂದು 100 ಗ್ರಾಮ್ಸು ಇಲ್ಲ 50 ಗ್ರಾಮ್ಸು ಒಂದು ಪ್ಯಾಕೆಟ್ ಸಿಗುತ್ತೆ ಅಲ್ವಾ, ಅದು ತೊಗೊಂಬಂದರೆ ಸಾಕು. ನಕ್ಷತ್ರ, ಹಾಗೆ ಇಯರ್ ಬಡ್ಸು. ಗೈಸ್, ಇದಿಷ್ಟು ನಾನು ಈ ಮಂತಲ್ಲಿ ಬರ್ದಿರೋ ಅಂಥ ಗ್ರೋಸರೀಸು. ಆ್ಯಕ್ಚುಲಿ ನಾನು ಮಂತ್ಲಿ ಮಂತ್ಲಿ ಚೇಂಜ್ ಆಗುತ್ತೆ, ನನ್ನ ಗ್ರಾಸರೀಸ್ ಲೀಸ್ಟ್ ಚೇಂಜ್ ಆಗ್ತಾ ಬರುತ್ತೆ. ಒಂದೊಂದು ಸರಿ ಇವಾಗ ನೋಡಿ, ನಾನು ರವೆ 1 kg ಬರೆದಿದ್ದೀನಿ, ಇದರಲ್ಲಿ ಅವಲಕ್ಕಿ ಬರೆದಿಲ್ಲ. ಆ್ಯಕ್ಚುಲಿ ನಾವು ಅವಲಕ್ಕಿ ಇದೆ ಮನೆಯಲ್ಲಿ, ಸೊ ಹಾಗಾಗಿ ಈ ಮಂತಲ್ಲಿ ಬರೆದಿಲ್ಲ. ನೆಕ್ಸ್ಟ್ ಮಂತಲ್ಲಿ ಬೇಕಾಗುತ್ತೆ, ನೆಕ್ಸ್ಟ್ ಮಂತಲ್ಲಿ ಬರೀತೀನಿ. ಹಾಗೆ ಇದರಲ್ಲಿ ಅವರೆಕಾಳು ಸಹ ನಾನು ಯೂಸ್ ಮಾಡಲ್ಲ ಜಾಸ್ತಿ. ಈ ಮಂತಲ್ಲಿ ಬೇಕು ಅಂತ ಬರೆದಿದ್ದೀನಿ. ನೆಕ್ಸ್ಟ್ ಮಂತು ಇದ್ದರೆ ಓಕೆ, ಇಲ್ಲಾಂದರೆ ನಾನು ಇದನ್ನು ಸ್ಕಿಪ್ ಮಾಡ್ತೀನಿ ಅವರೆಕಾಳು. ಹಾಗೆ ಸಕ್ಕರೆ 2 kg ಬೇಕೇ ಬೇಕಾಗುತ್ತೆ. ಸ್ವೀಟ್ಸ್ ಎಲ್ಲ ನಮ್ಮ ಮನೇಲಿ ಜಾಸ್ತಿ ಮಾಡ್ತೀವಲ್ವ, ಸೊ ಹಾಗಾಗಿ. ಗೈಸ್, ನಮ್ಮದು ಅಂದರೆ ಜಾಯಿಂಟ್ ಫ್ಯಾಮಿಲಿ, ನಾವು ಬರೀ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೇ ಇಲ್ಲ, ನಮ್ಮ ಭಾವ ಅವರು ಮತ್ತು ಹಾಗೆ ನಮ್ಮ ಬ್ರದರ್ ಇನ್ ಲಾ ಎಲ್ರೂ ಇದ್ದೀವಿ ಅಲ್ವಾ. ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಹಾಗಾಗಿ ಇಷ್ಟು ರೇಷನ್ ಬೇಕಾಗುತ್ತೆ. ನಾನು ಎಲ್ಲ ಕಡಲೆಕಾಳು, ಹೆಸ್ರು ಕಾಳು ಇದೆಲ್ಲ ಅರ್ಧ ಅರ್ಧ kg ಬರೆದಿದ್ದೀನಿ. ಒಂದು ಒಂದು kg ಬರೆದ್ರೆ ಏನಾಗುತ್ತೆ ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಉಳಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅರ್ಧ ಅರ್ಧ kg ಬರೆದಿದ್ದೀನಿ. ಒಂದೊಂದು ಸರಿ ಒಂದೊಂದು kg ಬರೀತಾ ಇದ್ದೆ, ಲಾಸ್ಟ್ ಮಂತಲ್ಲೆಲ್ಲ 1 kg ಆ ಥರ ಬರೆದಿದ್ದೆ. ಈ ಸರಿ ಮಾತ್ರ ಅರ್ಧ kg ಆ ಥರ ಬರೆದಿದ್ದೀನಿ. ಗೈಸ್, ಇದು ಬಜೆಟ್ ಲಿಸ್ಟ್ ಅಲ್ಲ. ಏನಕ್ಕೆ ಅಂದರೆ ಇವಾಗ ಎಲ್ಲ ಕಾಳುಗಳು ಆಗಲಿ ಏನಾದರೂ ಆಗಲಿ ಎಲ್ಲನೂ ರೇಟ್ ಜಾಸ್ತಿನೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಇದು ಬಜೆಟ್ ಲಿಸ್ಟ್ ಅಲ್ಲ, ನಾವು ನಮ್ಮ ಮನೆಗೆ ಬೇಕಾಗಿರೋ ಅಂಥ ನೀಡ್ಸ್ನ ನಾನು ರೇಷನ್ ಲೀಸ್ಟ್ ಮಾಡಿದ್ದೀನಿ ಅಷ್ಟೇ. ನೀವು ನಿಮ್ಮ ಮನೆಗೆ ಯಾವ ರೀತಿ ಬೇಕಾಗುತ್ತೆ ಲೀಸ್ಟ್ ಅಂತ ರೆಡಿ ಮಾಡ್ಕೊಳ್ಬೋದು. ನಾನು ಜಸ್ಟ್ ಒಂದು ಎಕ್ಸಾಂಪಲ್ ರೀತಿ ಈ ರೀತಿ ಮಾಡಿದ್ದೀನಿ. ನಾನು monthly monthly groceries list change ಆಗುತ್ತೆ ಅಂತ ನಿಮ್ಗೆ ಫಸ್ಟೇ ಹೇಳಿದ್ದೀನಿ ಅಲ್ವಾ. ಸೊ ಹಾಗಾಗಿ ಒಣ ಕೊಬ್ಬರಿ, ಬೆಲ್ಲ ಇದೆಲ್ಲ ಒಂದು ಒಂದು kg ಬರೆದಿದ್ದೀನಿ. ಸ್ವೀಟ್ಸ್ ಜಾಸ್ತಿ ಮಾಡಿದೆ ಅಂದರೆ 1 kg ಖಾಲಿ ಆಗುತ್ತೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಮಿಕ್ಕುತ್ತೆ ಬೆಲ್ಲ, ಒಣ ಕೊಬ್ಬರಿ ಎಲ್ಲ.
ಗೈಸ್, ನೋಡಿದ್ರಿ ಅಲ್ವಾ ಈ ಗ್ರಾಸರೀಸ್ ಲಿಸ್ಟ್? ಇದರಲ್ಲಿನ ಟೀ ಪುಡಿ ಹಾಗೆ ಕಾಫಿ ಪೌಡರು ಏನೂ ಬರ್ದಿಲ್ಲ. ಕಾಫಿ ಪೌಡರು, ಟೀ ಪೌಡರು ಎಲ್ಲ ಇದೆ. ಸೊ ಹಾಗಾಗಿ ಕಾಫಿ ಪೌಡರು, ಟೀ ಪೌಡರ್ನೆಲ್ಲ ನಾನು ಆ್ಯಡ್ ಮಾಡಿಲ್ಲ. ಮಾಡಿದರೆ ಇನ್ನೂ ಜಾಸ್ತಿ ಆಗುತ್ತೆ ಇದು ಲೀಸ್ಟು. ಸೊ ನಾನು ಮಂತ್ಲಿ ನೀಡ್ಸ್ ಮಾತ್ರ ನಾನು ಇವಾಗ ಲೀಸ್ಟ್ ಮಾಡಿರೋದು. ಇದು ಏನು ಆಶೀರ್ವಾದ್ ಗೋಧಿ ಹಿಟ್ಟನ್ನು ಬರ್ದಿಲ್ಲ, ಯಾಕೆಂದರೆ ಇದು ಇದೆ, ಆಶೀರ್ವಾದ್ ಗೋಧಿ ಹಿಟ್ಟು ಇನ್ನೂ ಇದೆ. ಸೊ ಅದಕ್ಕೆ ಬರ್ದಿಲ್ಲ. ಓಕೆ ಗೈಸ್, ನೋಡಿ, ಇಷ್ಟು ನಾನು ಲೀಸ್ಟ್ ಮಾಡಿರೋ ಅಂಥದ್ದು ಈ ಮಂತಲ್ಲಿ. ಈ ಮಂತಲ್ಲಿ ಇಷ್ಟು ಮಾಡಿದ್ದೀನಿ. ನೆಕ್ಸ್ಟ್ ಮಂತಲ್ಲಿ ಮತ್ತೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಇರ್ತೀನಿ ಒಂದೊಂದು. ಕೆಲವೊಂದು ತೆಗಿತೀನಿ, ಕೆಲವೊಂದು ಮಿಸ್ ಮಾಡ್ತೀನಿ. ಈ ಮಂತ್ ಗ್ರಾಸರೀಸ್ ಇಷ್ಟಿದೆ ಗೈಸ್. ಈ ಮಂತಿನ ಗ್ರಾಸರಿ ಇಷ್ಟು. ನಿಮಗೇನಾದರೂ ನಾನು ಈ ಥರ ಗ್ರಾಸರಿ ಲೀಸ್ಟ್ ಮಾಡಿರೋದು ನಿಮ್ಗೆ ಏನಾದರೂ ಇಷ್ಟ ಆದರೆ ಈ ಬ್ಲಾಗ್ಗೆ ಒಂದು, ಈ ವಿಡಿಯೋಗೊಂದು ಲೈಕ್ ಕೊಡಿ. ಓಕೆ ಗೈಸ್, ನೋಡಿದ್ರಿ ಅಲ್ವಾ, ನಾನು ಈ ಮಂತಲ್ಲಿ ಎಷ್ಟು ಗ್ರಾಸರೀಸ್ನ ನಾನು ಇಷ್ಟು ಗ್ರಾಸರೀಸ್ನ ನಾನು ಲೀಸ್ಟ್ ಮಾಡಿದ್ದೀನಿ. ನಮ್ಮದು ಮಂತ್ಲಿ ಮಂತ್ಲಿ ಚೇಂಜ್ ಆಗುತ್ತೆ ಅಂತ ನಿಮಗೆ ತುಂಬ ಸತಿ ಹೇಳಿದ್ದೀನಿ. ಮತ್ತು ಇಷ್ಟೊಂದು ಬೇಕಾಗುತ್ತಾ ನಿಮ್ಮ ಮನೆಗೆ ಅಂತ ಕೇಳೋಕ್ಕೆ ಹೋಗಬೇಡಿ. ನಮ್ಮದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಬೇಕಾಗುತ್ತೆ ಇಷ್ಟು. ಇನ್ನೂ ಸ್ವಲ್ಪ ಸ್ವಲ್ಪ ಮಿಕ್ಕಿರುತ್ತೆ. ಅದಕ್ಕೆ ನಾನು ಈ ಮಂತಲ್ಲಿ ಏನಾದರೂ ಸ್ವಲ್ಪ ಮಿಕ್ತು ಅಂದರೆ ಅದನ್ನು ಕಡಿಮೆ ಬರಿತೀನಿ. ನೆಕ್ಸ್ಟ್ ಮಂತ್ ಲೀಸ್ಟ್ ಮಾಡ್ಬೇಕಾದ್ರೆ ಅದನ್ನು ಸ್ವಲ್ಪ ಕಡಿಮೆ ಮಾಡ್ತೀನಿ. ಮತ್ತು ನಮ್ಗೆ ಇವಾಗ ಖಾಲಿ ಆಯಿತು ಅಂದರೆ ಮಧ್ಯೆ ಮಧ್ಯೆ ತಂದು ಕೊಡೋದಿಲ್ಲ. ಮತ್ತು ನಾವು ನೆಕ್ಸ್ಟ್ ಮಂತ್ ಸ್ಯಾಲ್ರಿ ಆಗೋವರೆಗೂ ಕಾಯಬೇಕು. ಸೊ ಹಾಗಾಗಿ ಇಷ್ಟು ಲೀಸ್ಟ್ ಮಾಡಿದ್ದೀನಿ. ನೀವು ಮತ್ತೆ ನಿಮ್ಮ ಮನೆಗೆ ಏನೇನು ಬೇಕೋ ಆ ಥರ ಲೀಸ್ಟ್ ಮಾಡ್ಕೊಳ್ಳಿ. ಇದು ನಮ್ಮ ಮನೆಗೆ ಬೇಕಾಗಿರೋಂಥ ನೀಡ್ಸು, ನಾನು ಇಷ್ಟು ಲೀಸ್ಟ್ ಮಾಡಿದ್ದೀನಿ. ಗೈಸ್, ಈ ಗ್ರಾಸರೀಸ್ ಇಷ್ಟು ಬರೆದಿದ್ದೀನಿ ನಾನು. ನೆಕ್ಸ್ಟು ಮತ್ತೆ ಇದೆಲ್ಲ ರೇಷನ್ ಲೀಸ್ಟ್ ತೊಗೊಂಡೋಗಿ ತೊಗೊಂಬರ್ತಾರೆ ಅಲ್ವಾ, ಅವಾಗ ಒಂದ್ಸತಿ ನಿಮಗೆ ಏನೇನು ತೊಗೊಂಡು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ವೀಡಿಯೋ ಮಾಡ್ತೀನಿ. ಇವಾಗ ಲೀಸ್ಟ್ ಮಾತ್ರ ಮಾಡಿದ್ದೀನಿ. ನೆಕ್ಸ್ಟ್ ತೊಗೊಂಡು ಬಂದಮೇಲೆ ಅದು ಡಿಸ್ಪ್ಲೇ ಕೂಡ ಮಾಡ್ತೀನಿ. ಏನೇನು ರೇಷನ್ ಎಲ್ಲ ಲೀಸ್ಟಲ್ಲಿರೋದು ಏನೇನು ತೊಗೊಂಡು ಬಂದಿದ್ದಾರೆ ಅಂತ ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ಈ ಬ್ಲಾಗ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching. Thank you so much. Bye.